ನಿನ್ನೆ ಬಟ್ಟೆ ಒಗ್ಯಕ್ಕೆ ಹೋಗಿ ಬಂದಾಗಿನಿಂದ ಒಂದೇ ಚಿಂತೆ ಆಗ್ಬಿಟ್ಟೈತೆ, ಗಂಗಾ ಆರಾಮದಾಳೋ ಇಲ್ಲೋ, ಹೋಗಿ ನೋಡ್ಕೊಂಡಾದ್ರೂ ಬರಬೇಕು ಪಾಪ. ಅಯ್ಯೋ, ಆದರೆ ಗಿರಿಜಕ್ಕ ಏನಿಷ್ಟು ಬೆಳಗ್ಗೆ ಬೆಳಗ್ಗೆ ಬಂದೆ ಅಂದ್ರೆ ಏನು ಹೇಳಬೇಕು? ಹಾಂ, ಹೇಗೋ ಹೂವು ಬಿಡ್ಸೀನಿ, ಇದನ್ನು ಕೊಟ್ಟು ಬರೋ ನೆಪದಲ್ಲಾದರೂ ಹೋಗಿ ಬರ್ತೀನಿ ತಡಿ. ಅಯ್ಯಪ್ಪ. ಗಂಗಾ, ಗಂಗಾ ಎದ್ದೇಳು, ಒಂಚೂರೇ ಚೂರು ರೊಟ್ಟಿ ತಿಂದೆದ್ದೇಳು. ನಿಮ್ಮ ಮಾವಂಗೆ ಮಾತ್ರೆ ಥರ ಕಳ್ಸೀನಿ, ಮಾತ್ರೆ ನುಂಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡ್ರೆ ನಿನ್ನ ಕೆಮ್ಮು ನೆಗಡಿ ಜ್ವರ ಏನೂ ಇರಲ್ಲ, ಎಲ್ಲ ಅಡ್ರೆಸ್ ಇಲ್ಲದೆ ಓಡೋಗ್ತಾವೆ. ಎದ್ದೇಳು. ಇಲ್ಲ ಅತ್ತೆ, ನಾನು ಆಮೇಲೆ ತಿಂತೀನಿ, ಇವಾಗ ಬೇಡ, ಇವಾಗ ಭಾಳ ಸುಸ್ತಾಗ್ತಾ ಐತೆ, ಚಳಿ ಆಗ್ತಾ ಐತೆ. ಅಯ್ಯೋ, ಮೈ ಭಾಳ ಸುಡ್ತಾ ಐತೆ, ಇರು ಜಂಡು ಬಾಮ್ ಹಚ್ತೀನಿ. ಬೆಡ್ಶೀಟ್ ಒಂಚೂರು ಸರ್ಸೋದು, ಎದೆಗೊಂಚೂರು ಹಚ್ಚೋಣ. ಹೌದು, ಯಾಕೆ ಇದ್ದಕ್ಕಿದ್ದಾಗ ಇಷ್ಟು ನೆಗಡಿ ಆಯ್ತು ನಿನಗೆ? ಅದು ಅತ್ತೆ, ಅದು
ಗಿರ್ಜಿ
ಮಾತ್ರೆ ತಂದೆ, ಯಾಕೆ ಸಿಕ್ತು?
ಇದು ಮಾತ್ರೆ ಕೊಟ್ರು ನೋಡೋರಿ, ಅದು ಯಾವುದೋ ಅಂದ್ರಪ್ಪ, ನೆನಪೇ ಬರ್ತಾ ಇಲ್ಲ ಹೋಗೋದು. ಆ, ಬೇಗ ನೆಗಡಿ ಕೆಮ್ಮು ಏನಾದರೂ ಇದ್ರೆ ಬೇಗ ಕಡಿಮೆ ಆಗ್ತೈತೆ ಅಂತ ನೋಡಿ ನೋಡಿದ್ದೆ, ಯಾವುದು ನನಗೂ ಗೊತ್ತಿಲ್ಲ.
ಅಯ್ಯ, ಇದ್ರ ಹೆಸರು ಗೊತ್ತಿಲ್ಲ. ವಿಕ್ಸೆಕ್ಷನ್ ಫೈವ್ ಹಂಡ್ರೆಡ್ ಗುಳಿಗೆ ನನಗೆ ಅವಾಗ ನೆಗಡಿ ಆಗಿತ್ತು ನೋಡು, ಇದು ತಂದು ಕೊಟ್ಟಿರಲಿಲ್ಲ ನೀನು. ಅದ ಇದು ಗುಳಿಗೆ ಬೇಗ ಕಡಿಮೆ ಆಗ್ತೈತೆ ನೋಡಿ, ಇದಕ್ಕೆ ಚಲೋ ಆಯ್ತು ಬಿಡು ತಂದಿದ್ದು.
ವೀಕ್ ಸೆಕ್ಷನ್ಗಳಿಗೆ ಏನಿದು? ಹೋಗೋ ಮಾರಾಯ, ನೀನು ವರ್ಷಕ್ಕೆ ಒಂದ್ಸಲ ತರಿಸ್ತೀಯ, ನಾನೆಲ್ಲಿ ನೆನ್ಪು ಮಾಡಿ ಇಟ್ಕೋಬೇಕಿದನ್ನ.
ಒಂದು ಕೆಲಸ ಮಾಡು, ವಾರದಲ್ಲಿ ಎರಡು ಮೂರು ಸತಿ ತಂದು ಕೊಡು, ಆಗ ನೆನಪಾಗ್ತೈತೆ.
ಏ ಗಿರ್ಜಿ, ನೀನಂತೂ ನೀನು. ಆ, ಸರಿ, ನಾನು ಹೊಲ ಕಡೆಗೆ ಹೋಗ್ತೀನಿ, ಏನಾದರೂ ಮಾಡ್ಕೊಡ್ರಿ ಆ ಕಡೆ.
ಗಂಗಾ ಎದ್ದಳು, ನೋಡಿಲ್ಲಿ ಮಾತ್ರೆ ತಗೊಂಡು ಬಂದಿದ್ದಾರೆ, ನುಂಗಿ ಮಲ್ಕೊಳ್ಳುವಂತೆ ಮತ್ತೆ ಎದ್ದಳು. ನೀನು ಹೀಗೆ ಮಲ್ಕೊಂಡ್ರೆ ಅವು ನಿನ್ನ ಸುತ್ತಾನೆ ಇರ್ತಾವೆ ನೋಡು. ನೀನು ಒಂಚೂರು ಏನಾದರೂ ತಿಂದು ಮಾಮೂಲಿಯಾಗಿ ಎದ್ದು ಓಡಾಡಿದ್ರೆ ನಿನ್ನ ಕೆಮ್ಮು ನೆಗಡಿ ಏನೂ ಇರಲ್ಲ, ಒಂದೇ ದಿನಕ್ಕೆಲ್ಲ ಓಡೋಗ್ಬಿಡ್ತಾವೆ. ಸರಿ ಇರು, ರೊಟ್ಟಿ ನೀರು ಎಲ್ಲ ಇಲ್ಲೇ ತೊಗೊಂಡು ಬರ್ತೀನಿ, ತಿನ್ನುವಂತೆ. ಆಯ್ತತ್ತೆ, ತಿಂತೀನಿ. ಗಂಗಾ ಎದ್ ಕುತ್ಕೋ, ನೋಡು ರೊಟ್ಟಿ ತಟ್ಟೆಗೆ ಹಾಕೊಂಡು ತಂದಿದ್ದೀನಿ, ಎದ್ದಳು. ಬೇಗ ಬೇಗ ತಿನ್ನು, ಅದೇನು ಭಾಳ ಇಲ್ಲ, ಒಂದು ರೊಟ್ಟಿ ಹಾಕೊಂಡು ಬಂದಿದ್ದಾನೆ ಅಷ್ಟೇ. ಬದನೆಕಾಯಿ ಪಲ್ಯ ಹುಳಿ ಹುಳಿ ಚೆನ್ನಾಗಿ ಮಾಡಿನ ತಿನ್ನು. ನಾನು ಹಿತ್ಲಲ್ಲಿ ಒಂದು ನಾಲ್ಕು ಪಾತ್ರೆ ಇದಾವೆ, ತಿಕ್ಕಿ ಬರ್ತೀನಿ, ಅಷ್ಟರಲ್ಲಿ ನೀನು ತಿಂದು ಇಲ್ಲಿ ಮಾತ್ರೆ ಇದಾವೆ ನೋಡು, ಮಾತ್ರೆ ನುಂಗಿ ಮಲ್ಕೋ. ಹಾಂ ಹ್ಞೂ ಸರಿ. ಗಿರ್ಜಕ್ಕ ಹೊರಗಡೆ ಯಾರೋ ಬಂದಂಗಾದ್ರು ನಾನು ನೋಡ್ತೀನಿ, ತಿನ್ ಬೇಗ ಬೇಗ. ಗಿರ್ಜಕ್ಕ, ಓ ಸುಶೀಲಾ ನೀನಾ? ಯಾಕೆ ಅಲ್ಲೇ ನಿಂತಿದ್ದೆ, ಬಾ ಒಳಗೆ. ಇಲ್ಲ ಗಿರ್ಜಕ್ಕ, ಕೆಲಸ ಆಯ್ತು ಹೋಗ್ಬೇಕು, ನಾನು ಇನ್ನೂ ಏನು ಮಾಡಿಲ್ಲ. ನಮ್ಮ ಗಿಡದಲ್ಲಿ ಸ್ವಲ್ಪ ದಾಸವಾಳ ಹೋಗ್ಬಿಟ್ಟಿದ್ವಾ, ನಿಮಗೂ ಒಂದು ಸ್ವಲ್ಪ ಕೊಟ್ಟೋವನ ಅಂತ ಬಂದೆ, ಮತ್ತು ಅವು ಗಿಡದಲ್ಲಿದ್ದರೆ ಸುಮ್ಮನೆ ಒಣಗೋಗ್ತಾವೆ. ಹೌದಾ, ಚಲೋ ಆತ್ ಬಿಡವ. ನಾನು ಇವತ್ತು ಬೆಳಗ್ಗೆಯಿಂದ ರೊಟ್ಟಿ ಅದು ಇದು ಅನ್ಕೊಂಡು ಪೂಜೆಗೆ ಹೂವು ಬಿಡ್ಸೋಕೆ ಆಗಲಿಲ್ಲ. ಯಾಕೆ ಗಿರ್ಜಕ್ಕ ಇವತ್ತು ರೊಟ್ಟಿ ನೀನು ಮಾಡಿದೆ? ಗಂಗಾ ಒಳಗೆ ಹೋಗಲ್ಲೇನಲ್ಲ? ಪಾಪ ಏನು ಇವತ್ತೆ ಬಿಡು, ಅವಳಿಗೆ ರಾತ್ರಿಯಿಂದ ಕೆಮ್ಮು ನೆಗಡಿ ಜ್ವರ ಭಾಳ ಸುಸ್ತಾಗ್ಬಿಟ್ಟಿದ್ದಾಳೆ. ಸ್ವಲ್ಪ ಹೊತ್ತು ಮಲಗಲಿ ಅಂತ ನಾನೇ ಎಬ್ಬಿಸ್ಲಿಲ್ಲ, ಬೆಳಗ್ಗೆ ರೊಟ್ಟಿ ನಾನೇ ಮಾಡಿದೆ ನೋಡು. ಅಯ್ಯೋ ಹೌದಾ ಗಿರಿಜಕ್ಕ, ಇವಾಗ ಆರಾಮದಳ ಇಲ್ಲ? ನಡಿ ನೋಡೋಣ. ಇವಾಗನೂ ಮಲ್ಕೊಂಡಿದ್ಲು ನೋಡು, ಈಗ ಎಬ್ಸಿ ರೊಟ್ಟಿ ಕೊಟ್ಟು ಆಚೆ ಬಂದೆ. ಹೌದಾ, ಪಾಪ, ನಡಿ ನೋಡೋಣ. ಹ್ಞೂ ಬಾ.
ಗಂಗಾ ನೋಡು, ಹೀಗೆ ತಿಂದು ಉಂಡು ಗಟ್ಟಿ ಆಗಬೇಕು. ಕೊಡಿಲಿ ಮಾತ್ರೆ ನುಂಗಕ್ಕೆ ಇನ್ನೊಂದು ಸ್ವಲ್ಪ ನೀರು ತೊಗೊಂಡು ಬರ್ತೀನಿ. ಇಲ್ಲ ಅತ್ತೆ, ನೀರು ಐತೆ ಇದ್ರಲ್ಲಿ. ಗಂಗಾ, ಈಗ ಹೇಗಿದೆಯಾ? ಆರಾಮಾಗಿದ್ದೀನಕ್ಕ. ನಿನ್ನೆ ನೀನು ನೀರಲ್ಲಿ ಬಿದ್ದು ನೀರು ಕುಡ್ತಿದ್ದೆ ಅಲ್ಲ, ಅದಕ್ಕೆ ಹಿಂಗಾಗೈತಿದು. ಹ್ಞೂ ಅಕ್ಕ. ಗಿರಿಜಕ್ಕ ಬಂದು ಸುಮ್ಮನೆ ಇದ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ. ನಿನ್ನೆಯಿಂದ ನಿನ್ನಿಂದ ಚಿಂತೆ ಆಗ್ಬಿಟ್ಟಿತ್ತು ನನಗೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹೆಂಗಿದೆಯೋ ಏನೋ ಅಂತ ಅನ್ಕೊಂಡೆ ನಾನು. ನಿಜವಾಗ್ಲೂ ಹಂಗೆ ಆಗೈತೆ ನೋಡು. ಗಂಗಾ, ಇದು ತಗೋ ಮೊದಲು ಮಾತ್ರೆ ನುಂಗು. ಗಂಗಾ, ಮಾತ್ರೆ ನುಂಗಿ ಸ್ವಲ್ಪ ಹೊತ್ತು ಮಲ್ಕೋ, ಬೇಗ ಆರಾಮಾಗ್ತೈತೆ. ನಿನ್ನೆ ಬಟ್ಟೆ ಒಗ್ದು ಬಂದಾಗಿಂದ ಹೀಗೆ ಸಪ್ಪೆ ಮಾರಿ ಮಾಡಿರತ್ತ, ನಂಗಂತೂ ನೋಡೋಕೆ ಆಗವಲ್ತು, ಏನಾಗೈತೋ ಏನೋ. ಅದು ಗಿರಿಜಕ್ಕ, ನಿನ್ನೆ ಏನಾಯ್ತಂದ್ರ? ಏನಾಯ್ತು ಸುಶೀಲಾ? ಏನಿಲ್ಲ ಗಿರಿಜಕ್ಕ, ನಿನ್ನೆ ಬಟ್ಟೆ ಒಗಿಬೇಕಾದ್ರೆ ಸ್ವಲ್ಪ ಮಳೆ ಬಂದೋಯ್ತು, ನಾವು ಛತ್ರಿ ಹಿಡ್ಕೊಂಡು ಹೋಗಿಲ್ಲ ಏನಿಲ್ಲ, ನೆಂದ್ಬಿಟ್ವಿ, ಅದಕ್ಕೆ ನೆಗಡಿ ಆಗಿರ್ಬೋದು. ಆರಾಮಾಗ್ತಾ ಬಿಡು, ಚಿಂತೆ ಮಾಡಬೇಡ. ಏನು, ನಿನ್ನೆ ಮಳೆ ಬಂತಾ? ಹ್ಞೂ ಗಿರ್ಜಕ್ಕ, ಕೆರೆ ಹತ್ರ ಮಳೆ ಬಂತು, ಯಾಕೆ ಇಲ್ಲಿ ಬರಲಿಲ್ಲ? ಹೌದಾ, ಬಂದ್ರು ಬಂದಿರ್ಬೋದು ಬಿಡು, ನಾನೆಲ್ಲಿದ್ದೆ ಮನೇಲಿ, ನೀವು ಹೋದ್ಮೇಲೆ ರಂಗಮ್ಮಜ್ಜಿ ಮನೆಗೆ ಚವಂಗ ಆಡಕ್ಕೆ ಹೋಗಿದ್ದೆ ನಾನು. ಹೌದೇನು, ಒಳಗಿದ್ರೇನೋ ಅದಕ್ಕೆ ಗೊತ್ತಾಗ್ಲಿಲ್ಲ ನಿಮ್ಗೆ. ಹ್ಞೂ, ಒಳಗೆ ಕುತ್ಕೊಂಡು ಆಟ ಆಡಿದ್ವಿ, ಅವ್ರ ಕಲ್ ಮೇಲೆ ಚವಂಗದ್ದು ಬರ್ದಿರೋದೈತಲ್ಲ, ಅಲ್ಲೇ ಆಡಿದ್ವಿ ಒಳಗೆ. ಸರಿ ಗಂಗಾ, ನೀನು ಮಲ್ಕೋ, ಜಾಸ್ತಿ ಹೊತ್ತು ಕೂತಿರ್ಬೇಡ. ನಾನು ಮತ್ತೆ ಸಂಜೆ ಮುಂದೆ ಬಂದೋಗ್ತೀನಿ. ದಾಸವಾಳದ ಹೂವು ಕೊಟ್ಟೋಗೋಣ ಅಂತ ಬಂದಿದ್ನೆ. ಗಿರಿಜಕ್ಕ, ಬಟ್ಲು ಕೊಡು, ಹೋಗ್ತೀನಿ ನಾನು. ಸರಿ ಬಾ, ಕೊಡ್ತೀನಿ. ಗಂಗಾ, ಈಗಿನ್ನೂ ಮಾತ್ರೆ ನುಂಗಿದೆ, ಸ್ವಲ್ಪ ಹೊತ್ತು ಮಲ್ಕೋ, ಆಮೇಲೆ ಬಿಸಿನೀರು ಮಾಡಿ ಪಾತ್ರೆಲಿ ಜಂಡು ಬಾಬಾ ಕೊಡ್ತೀನಿ. ಸ್ವಲ್ಪ ಬೆಡ್ಶೀಟ್ ಮುಚ್ಕೊಂಡು ಉಸಿರು ತಗೊಳ್ಳೋದು ಬಿಡೋದು ಮಾಡುವಂತೆ ಸ್ವಲ್ಪ ಹಗುರ ಆಗ್ತೈತಿ. ಸರಿ ಅತ್ತೆ.